ಪ್ರೀತಿಯ ವೀಕ್ಷಕರೇ, ಕರುನಾಡು ಪಯಣ ಚಾನಲ್ಗೆ ಸುಸ್ವಾಗತ. ಭಾರತದೆಲ್ಲೆಡೆ ಶಾಂತಿ ಕಾಣುತ್ತದೆ, ಆದರೆ ಆ ಪ್ರದೇಶಗಳ ಅರಣ್ಯಗಳಲ್ಲಿ ಒಂದು ರಹಸ್ಯ ಯುದ್ಧ ಅನೇಕ ವರ್ಷಗಳಿಂದ ನಡೆಯುತ್ತಿದೆ. ಗುಂಡಿನ ಸದ್ದು ಎಲ್ಲರಿಗೂ ಕೇಳುವುದಿಲ್ಲ, ಆದರೆ ಸಾವಿರಾರು ಜನರ ಜೀವನ, ಸೈನಿಕರ ಬಲಿದಾನವನ್ನು ಒಳಗೊಂಡಿದೆ ಈ ಯುದ್ಧ. ವೀಕ್ಷಕರೇ, ಭಾರತದಲ್ಲಿ 50 ವರ್ಷಗಳಿಗೂ ಹೆಚ್ಚು ಕಾಲ ನಡೆಯುತ್ತಿರುವ ಮತ್ತು ಹಲವಾರು ಸರ್ಕಾರಗಳನ್ನು ತಲೆಕೆಡಿಸಿ ಹಾಕಿರುವ ಈ ಚಳವಳಿ ಯಾವುದು ಗೊತ್ತಾ? ಹೌದು, ಅದೇ ನಕ್ಸಲಿಸಂ. ಇದು ಕ್ರಾಂತಿಯ ಹೆಸರಿನಲ್ಲಿ ಹುಟ್ಟಿದರೂ ರಕ್ತಪಾತ, ಅರಣ್ಯದ ಗುಂಡಿನ ಚಳವಳಿಯಾಗಿ ಬದಲಾಗಿದೆ. ವೀಕ್ಷಕರೇ, ಇಂದು ನಾವು ನಕ್ಸಲಿಸಂ ಮತ್ತು ಆ ರಹಸ್ಯ ನಾಯಕನ ಬಗ್ಗೆ ತಿಳಿದುಕೊಳ್ಳೋಣ. ನಕ್ಸಲಿಸಂ ಅಂದರೆ ಏನು? ಈ ಚಳವಳಿ ಹೇಗೆ ಹುಟ್ಟಿತು? ಏಕೆ ಇಷ್ಟು ವರ್ಷಗಳಿಂದ ಸರ್ಕಾರಗಳಿಗೂ ನಿಗ್ರಹಿಸಲು ಸಾಧ್ಯವಾಗುತ್ತಿಲ್ಲ ಮತ್ತು ಜನರು ಇದಕ್ಕೆ ಸೇರುವ ನಿಜವಾದ ಕಾರಣವೇನು ಎಂಬ ಪ್ರಶ್ನೆ ಪ್ರತಿಯೊಬ್ಬರಲ್ಲಿಯೂ ಕಾಡುತ್ತಿದೆ. ಹಾಗಾದರೆ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವ ಕೆಲಸವನ್ನು ಮಾಡೋಣ. 1967, ಪಶ್ಚಿಮ ಬಂಗಾಳದ ನಕ್ಸಲ್ಬಾರಿ ಎಂಬ ಚಿಕ್ಕ ಗ್ರಾಮ. ರೈತರ ಹಕ್ಕು, ಜಮೀನ್ದಾರರ ದೌರ್ಜನ್ಯ ಮತ್ತು ಪೊಲೀಸರ ಹಿಂಸೆ, ಈ ಮೂರು ಸ್ಫೋಟಗೊಂಡಾಗ ಭಾರತದ ರಾಜಕೀಯ ನಕ್ಷೆಯೇ ಬದಲಾಯಿಸುವ ಚಳುವಳಿ ಹುಟ್ಟಿತು. ಈ ಚಳುವಳಿಗೆ ಮಾರ್ಗದರ್ಶನ ನೀಡಿದ್ದು ಇಬ್ಬರು ಪ್ರಮುಖ ನಾಯಕರು, ಚಾರು ಮಜುಂದಾರ್ ಮತ್ತು ಕಾಣು ಸನ್ಯಾಲ್. ಇವರು ಮಾವೋ ತತ್ವದಿಂದ ಪ್ರೇರೇಪಿತರಾಗಿ ಸಶಸ್ತ್ರ ಕ್ರಾಂತಿ ಮೂಲಕ ಸರ್ಕಾರವನ್ನು ಉರುಳಿಸಬೇಕು ಎಂದು ಘೋಷಣೆ ಮಾಡಿದರು. ನಕ್ಸಲ್ ಬಾರಿಯಲ್ಲಿ ಹುಟ್ಟಿದ ಒಂದು ಸಣ್ಣ ಕಿಡಿ ಬೆಂಕಿಯಾಗಿ ಬದಲಾಗಿ ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢ, ಒಡಿಶಾ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಈ ಎಲ್ಲ ಪ್ರದೇಶಗಳು ಸೇರಿ ರೆಡ್ ಕಾರಿಡಾರ್ ಆಗಿ ಬದಲಾಗಿದೆ. ವೀಕ್ಷಕರೇ, ಇಂತಹ ಹೆಚ್ಚಿನ ಮಾಹಿತಿಗಾಗಿ ಕರುನಾಡು ಪಯಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ವೀಕ್ಷಕರೇ, ಸರ್ಕಾರ ಇರುವ ದೇಶದಲ್ಲಿ ಹಲವಾರು ಜಿಲ್ಲೆಗಳು ಸರ್ಕಾರದ ನಿಯಂತ್ರಣದ ಹೊರಗೆ ಹೇಗೆ ಹೋಗುತ್ತವೆ ಎಂಬ ಪ್ರಶ್ನೆ ಜನಸಾಮಾನ್ಯರನ್ನ ಕಾಡುತ್ತದೆ. ಅದಕ್ಕೆ ಕಾರಣ ದಟ್ಟವಾದಂತಹ ಅರಣ್ಯ, ಪೊಲೀಸ್ ಕ್ಯಾಂಪ್ಗಳ ಕೊರತೆ, ಸರ್ಕಾರದ ನೀತಿಗಳ ಜೊತೆಗೆ ಸ್ಥಳೀಯ ಜನರ ಮೇಲೆ ಜಮೀನ್ದಾರರು ಮತ್ತು ಅಧಿಕಾರಿಗಳ ಶೋಷಣೆ, ಮಹಿಳೆಯರ ಮೇಲಿನ ಅತ್ಯಾಚಾರ, ಬಡತನ, ಇದರ ಜೊತೆಗೆ ನಕ್ಸಲರು ಪ್ರಾರಂಭಿಸಿದ ನ್ಯಾಯಾಲಯದ ಪ್ರಭಾವ ಈ ಭಾಗದ ಜನರನ್ನು ಬಹಳಷ್ಟು ಸಂಖ್ಯೆಯಲ್ಲಿ ನಕ್ಸಲ್ನ ಕಡೆಗೆ ಹೋಗುವಂತೆ ಪ್ರೇರೇಪಣೆ ನೀಡಿತು. ಇದರ ಪರಿಣಾಮ ನಕ್ಸಲಿಸ್ಟ್ ಒಂದು ಪ್ರತ್ಯೇಕ ಸರ್ಕಾರದ ರೀತಿಯಲ್ಲಿ ರೂಪುಗೊಂಡಿದೆ. ವೀಕ್ಷಕರೇ, ನಕ್ಸಲಿಸ್ಟರಿಗೆ ಶಸ್ತ್ರಾಸ್ತ್ರ ಮತ್ತು ಹಣ ಎಲ್ಲಿಂದ ಬರುತ್ತದೆ ಎಂಬ ದೊಡ್ಡ ಪ್ರಶ್ನೆ ಕಾಡುತ್ತದೆ. ಅದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ. ಭಾರತೀಯ ಏಜೆನ್ಸಿಗಳ ವರದಿಗಳ ಪ್ರಕಾರ ಚೀನಾ ಮತ್ತು ನೇಪಾಳದ ಮಾವೋವಾದಿ ಸಂಸ್ಥೆಗಳು ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ನ ಉಗ್ರ ಗುಂಪುಗಳ ಮೂಲಕ ಶಸ್ತ್ರಾಸ್ತ್ರಗಳನ್ನು ದೊರಕಿಸಿಕೊಡುವ ಕೆಲಸವನ್ನು ಮಾಡುತ್ತಿವೆ. ಜೊತೆಗೆ ಸ್ಥಳೀಯವಾಗಿ ತಯಾರಿಸಿದ ಪೊಲೀಸರಿಂದ ದೋಚಿದ ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸುತ್ತಿದ್ದಾರೆ ಎಂಬ ಮೂಲಗಳು ದೊರಕಿವೆ. ಅನೇಕ ಅಂತಾರಾಷ್ಟ್ರೀಯ ಎಡಪಂಥೀಯ ಸಂಘಟನೆಗಳಿಂದ ಹಣದ ಸಹಾಯಗಳು ದೊರೆತಿವೆ. ಇದರಿಂದ ವಿದೇಶಿ ಸಂಸ್ಥೆಗಳ ಪ್ರಭಾವ, ಪ್ರೇರಣೆ, ನೆರಳು ಭಾರತದ ಆ ಕಾಡುಗಳಲ್ಲಿ ಇನ್ನೂ ಕಾಣಬಹುದು. ವೀಕ್ಷಕರೇ, ನಕ್ಸಲಿಸಂ ಕೇವಲ ತತ್ವಶಾಸ್ತ್ರ ಆಗಿರದೆ ಅದು ರಕ್ತಪಾತದಿಂದ ಕೂಡಿದ ಯುದ್ಧವಾಗಿದೆ. ಭಾರತವನ್ನು ನಡುಗಿಸಿದ ಆ ದಾಳಿಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. 2010 ಏಪ್ರಿಲ್ 6, ಛತ್ತೀಸ್ಗಢದ ದಾಂತೇವಾಡ ಅರಣ್ಯದಲ್ಲಿ ಎಂದಿನಂತೆ ಸಿಆರ್ಪಿಎಫ್ನ 62ನೇ ಬೆಟಾಲಿಯನ್ನ ಸೈನಿಕರು ಪೆಟ್ರೋಲಿಂಗ್ ಅನ್ನು ನಡೆಸುತ್ತಿದ್ದ ಸಮಯ. 300ಕ್ಕೂ ಹೆಚ್ಚು ನಕ್ಸಲರ ದಾಳಿಯ ಪರಿಣಾಮ 76 ಸಿಆರ್ಪಿಎಫ್ನ ಸೈನಿಕರು ಹುತಾತ್ಮರಾದರು. ಈ ದಾಳಿ ಭಾರತದ ಆಂತರಿಕ ಭದ್ರತಾ ಇತಿಹಾಸವನ್ನು ನಡುಗಿಸಿದ ದಾಳಿ. 2013 ಮೇ 25 ರಂದು ಬಸ್ತಾರ್ನ ದರ್ಬಾ ಕಣಿವೆಯಲ್ಲಿ ಕಾಂಗ್ರೆಸ್ನ ನಾಯಕರು ರಾಜಕೀಯ ಸಭೆಗಳನ್ನು ಮುಗಿಸಿ ಮನೆಗೆ ಹಿಂತಿರುಗುತ್ತಿದ್ದ ಸಮಯ. ಅವರ ಕಾನ್ವಾಯ್ ಮೇಲೆ ನಕ್ಸಲರು ದಾಳಿ ನಡೆಸಿದರು. ಈ ದಾಳಿಯಲ್ಲಿ ಕಾಂಗ್ರೆಸ್ನ ಮಾಜಿ ಸಚಿವ ಮಹೇಂದ್ರ ವರ್ಮಾ ಮತ್ತು ಹಿರಿಯ ನಾಯಕ ನಂದಕುಮಾರ್ ಪಟೇಲ್ ಸೇರಿ ಒಟ್ಟು 27 ಮಂದಿ ಸಾವನ್ನಪ್ಪಿದರು. ಇದು ನಕ್ಸಲ್ ಚಳುವಳಿಯೊಂದು ರಾಜಕೀಯ ಸಂದೇಶ ಕೊಟ್ಟ ದಾಳಿಯಾಗಿತ್ತು. 2021 ಏಪ್ರಿಲ್ 3ರಂದು ಸುಕ್ಮಾ ಬಿಜಾಪುರ್ ಗಡಿಯ ಅತ್ಯಂತ ನಕ್ಸಲ್ ಪ್ರಭಾವ ಹೊಂದಿರುವ ಪ್ರದೇಶದಲ್ಲಿ ಕೋಬ್ರಾ, ಡಿಆರ್ಜಿ, ಎಸ್ಟಿಎಫ್ನ ಪಡೆಗಳು ಜಂಟಿಯಾಗಿ ಆಪರೇಷನ್ ಅನ್ನು ನಡೆಸುತ್ತಿದ್ದ ಸಂದರ್ಭ. ಆ ಸಂದರ್ಭವನ್ನು ಮೊದಲೇ ಅರಿತಿದ್ದ ನಕ್ಸಲಿಸ್ಟ್ಗಳು ಸೈನಿಕರ ಮೇಲೆ ಐಇಡಿ ಸ್ಫೋಟ ನಡೆಸಿ ಮನಬಂದಂತೆ ಕಾಡಿನೊಳಗಿಂದ ಗುಂಡಿನ ಮಳೆಯನ್ನ ಸುರಿಸಿದ್ದರು. ಈ ದಾಳಿಯಲ್ಲಿ 22 ಜನ ಸೈನಿಕರು ಬಲಿದಾನವನ್ನು ಹೊಂದಿದ್ದಾರೆ. ಹೀಗೆ ಅನೇಕ ಲ್ಯಾಂಡ್ ಮೈನ್ಸ್ ಮತ್ತು ಪೊಲೀಸ್ ಕ್ಯಾಂಪ್ಗಳ ಮೇಲೆ ನಿರಂತರ ದಾಳಿಗಳ ಪರಿಣಾಮ ಪೊಲೀಸರು, ಸೈನಿಕರ ಜೊತೆಗೆ ಆ ಭಾಗದ ಸಾಮಾನ್ಯ ಜನರು ಮರಣವನ್ನು ಹೊಂದಿದ್ದಾರೆ. ವೀಕ್ಷಕರೇ, ಈ ದಾಳಿಗಳ ಹಿಂದಿನ ಪ್ರಮುಖ ತಂತ್ರ ಯಾರದ್ದು ಎಂಬ ಪ್ರಶ್ನೆ ಹುಟ್ಟುತ್ತದೆ. ಹಾಗಾದರೆ ಅದಕ್ಕೆ ಉತ್ತರವನ್ನು ಹುಡುಕೋಣ. ನಕ್ಸಲಿಸಂನ ಅತ್ಯಂತ ರಹಸ್ಯಮಯ ವ್ಯಕ್ತಿ, ಸರ್ಕಾರದ ಮೋಸ್ಟ್ ವಾಂಟೆಡ್ ನಕ್ಸಲಿಸ್ಟ್, ಛತ್ತೀಸ್ಗಢ ತೆಲಂಗಾಣದ ಗಡಿಯಲ್ಲಿ ಹುಟ್ಟಿದ ಈತನೇ ಮಾದ್ವಿ ಹಿಡ್ಮಾ. ಮುರಿಯಾ ಜನಾಂಗಕ್ಕೆ ಸೇರಿದ ಮಾದ್ವಿ ಹಿಡ್ಮಾ ಬಾಲ್ಯದಿಂದಲೇ ನಕ್ಸಲಿಸ್ಟ್ ಮಧ್ಯೆ ಬೆಳೆದ ಈತ 1990ರ ದಶಕದಲ್ಲಿ ಬಾಲ್ ಸಂಗಮ್ ಎಂಬ ಮಕ್ಕಳ ಸಂಘದಲ್ಲಿ ಸೇರಿ ಪಿಎಲ್ಜಿಎ ಮುಖ್ಯ ಕಮಾಂಡರ್ ಆಗಿ ಬೆಳೆದ ಈತ ಬಸ್ತರ್ ಪ್ರದೇಶದಿಂದ ಸಿಪಿಐ ಮಾವೋಯಿಸ್ಟ್ ಕೇಂದ್ರೀಯ ಸಮಿತಿಯ ಕಿರಿಯ ಸದಸ್ಯನಾಗಿ ಗುರುತಿಸಿಕೊಂಡಿದ್ದ ಎಂದು ಭದ್ರತಾ ಮೂಲಗಳು ತಿಳಿಸಿವೆ. ಇವನ ಜೊತೆ ಸುಮಾರು 130ರಿಂದ 150 ಸಶಸ್ತ್ರ ಮಾವೋವಾದಿಗಳು ಕಾಡಿನಲ್ಲಿ ಬಲವಾದ ನೆಟ್ವರ್ಕ್ ಅನ್ನು ಹೊಂದಿದ್ದರು. 20 ವರ್ಷಗಳಲ್ಲಿ 26ಕ್ಕಿಂತಲೂ ಹೆಚ್ಚು ದೊಡ್ಡ ದಾಳಿಗಳಲ್ಲಿ ಹಿಡ್ಮಾ ಹೆಸರನ್ನು ಸೇರಿಸಲಾಗಿದೆ.
ಸರ್ಕಾರ ಹಿಡ್ಮಾನ ಮಾಹಿತಿ ಮತ್ತು ಹಿಡಿದುಕೊಟ್ಟವರಿಗೆ 1 ಕೋಟಿ ಬಹುಮಾನವನ್ನು ಘೋಷಿಸಿತ್ತು ಎಂದು ಮಾಧ್ಯಮಗಳು ವರದಿ ಮಾಡಿವೆ. 2025 ನವೆಂಬರ್ 18ರಂದು ಆಂಧ್ರಪ್ರದೇಶದ ಅಲ್ಲೂರಿ ಸೀತಾರಾಮರಾಜು ಡಿಸ್ಟ್ರಿಕ್ಟ್ನಲ್ಲಿ ರಾಜ್ಯದ ಗ್ರೇಹೌಂಡ್ಸ್ ಮತ್ತು ವಿಶೇಷ ದಳಗಳ ಕಾರ್ಯಾಚರಣೆಯಲ್ಲಿ ಬೆಳಗ್ಗೆ 6 ಗಂಟೆಗೆ ಗುಂಡಿನ ದಾಳಿಯಲ್ಲಿ ಮಾದ್ವಿ ಹಿಡ್ಮಾ ಮತ್ತು ಅವನ ಪತ್ನಿ ರಾಜೇ ಸೇರಿ ಆರು ಮಾವೋವಾದಿಗಳನ್ನು ಹೊಡೆದುರುಳಿಸಲಾಗಿದೆ. ಗೃಹ ಇಲಾಖೆ ಇದನ್ನು ನಕ್ಸಲ್ ಚಳವಳಿಯ ದೊಡ್ಡ ಜಯ ಎಂಬುದನ್ನು ತಿಳಿಸಿದೆ. ಹಿಡ್ಮಾನ ಸಾವು ನಕ್ಸಲ್ ಚಳವಳಿಯ ಅತ್ಯಂತ ದೊಡ್ಡ ಹಿನ್ನಡೆ ಎಂಬುದನ್ನು ನಾವು ನೋಡಬಹುದು. ಸರ್ಕಾರ ಹೇಳುವಂತೆ ನಕ್ಸಲಿಸ್ಟ್ನ ಪ್ರಭಾವ ಹೊಂದಿದ್ದ ಜಿಲ್ಲೆಗಳು 182ರಿಂದ 11 ಜಿಲ್ಲೆಗೆ ಕುಸಿದಿವೆ. ರಸ್ತೆಗಳು, ಶಾಲೆಗಳು, ಮೂಲಭೂತ ಸೌಲಭ್ಯಗಳು ಹೆಚ್ಚಾಗಿವೆ ಮತ್ತು ಬಹಳಷ್ಟು ನಕ್ಸಲಿಸ್ಟ್ಗಳು ಶಸ್ತ್ರಾಸ್ತ್ರವನ್ನು ಬಿಟ್ಟು ಸರ್ಕಾರಕ್ಕೆ ಶರಣಾಗತಿಯನ್ನು ಹೊಂದಿವೆ ಎಂದು ಸರ್ಕಾರದ ಮೂಲಗಳು ತಿಳಿಸಿವೆ. ವೀಕ್ಷಕರೇ, ಸರ್ಕಾರ ಏನೇ ವಾದ ಮಾಡಿದರೂ ನಕ್ಸಲ್ನ ಪ್ರಭಾವ ಇನ್ನು ಅನೇಕ ಜಿಲ್ಲೆಗಳಲ್ಲಿ ಬಲವಾಗಿ ಬೇರೂರಿದೆ. ವೀಕ್ಷಕರೇ, ಖಂಡಿತವಾಗಿಯೂ 2026ರ ಅಂತ್ಯದೊಳಗೆ ನಕ್ಸಲಿಸಂ ಅಂತ್ಯವಾಗುತ್ತಾ ಎಂಬ ಪ್ರಶ್ನೆ ಕಾಡುತ್ತದೆ. ವೀಕ್ಷಕರೇ, ನಕ್ಸಲಿಸಂ ಅಂತ್ಯ ಕಾಣುತ್ತದೆ, ಆದರೆ ಅದು ಸಂಪೂರ್ಣ ಬಂದೂಕಿನಿಂದ ಅಲ್ಲ. ಆ ಭಾಗದ ಶಿಕ್ಷಣ, ರಸ್ತೆ, ಆರೋಗ್ಯದ ಜೊತೆಗೆ ಸರ್ಕಾರದ ಮೇಲೆ ನಂಬಿಕೆ ಬಂದಾಗ ಖಂಡಿತವಾಗಿಯೂ ಅರಣ್ಯದ ಕೋಪ ಶಮನವಾಗುತ್ತದೆ. ವೀಕ್ಷಕರೇ, ನಕ್ಸಲಿಸಂ ಭಾರತಕ್ಕೆ ಒಂದು ಪಾಠ. ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯ ಇಲ್ಲದೆ ಒಂದು ದೇಶ ಸಂಪೂರ್ಣವಾಗುವುದಿಲ್ಲ. ರಕ್ತದ ದಾರಿ ಬಿಟ್ಟು ಸರ್ಕಾರ ಮತ್ತು ನಕ್ಸಲಿಸ್ಟರು ಮಾನವೀಯ ದಾರಿಗೆ ಸಾಗಬೇಕು. ಈ ಯುದ್ಧದಲ್ಲಿ ಯಾರ ತಪ್ಪು ಹೆಚ್ಚು? ಸರ್ಕಾರದ್ದ, ನಕ್ಸಲಿಸ್ಟರ್ದ, ವ್ಯವಸ್ಥೆಯದ್ದ ಅಥವಾ ಪರಿಸ್ಥಿತಿಯದ್ದ ಎಂಬ ದೊಡ್ಡ ಪ್ರಶ್ನೆ ಎಲ್ಲರನ್ನ ಇಂದಿಗೂ ಕಾಡುತ್ತಿದೆ.